ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಶಾಸಕರಾಗಿ ವಿಧಾನಸಭೆಗೆ ಆಯ್ಕೆಯಾದಂಥ ಸನ್ಮಾನ್ಯ ದೇವೇಗೌಡರು ಅತ್ಯಂತ ಚಿಕ್ಕ ವಯಸ್ಸಿನವರು. ವಿಧಾನಸಭೆಯಲ್ಲಿ ಒಂದು ಖಾಸಗಿ ವಿಧೇಯಕವನ್ನು ಮಂಡನೆ ಮಾಡಿ ಖಾಸಗಿ ವಿಧೇಯಕವನ್ನು ವಿಧಾನಸಭೆ ಅನುಮೋದನೆಯನ್ನು ಕೊಟ್ಟಂಥದ್ದು ಬಹುಶಃ ನಮ್ಮ ರಾಜ್ಯದ ಇತಿಹಾಸದಲ್ಲಿ ನಾವು ಇವತ್ತು ನೆನಪಿಡಬೇಕಾದಂಥ ಒಂದು ಸನ್ನಿವೇಶಗಳಿತ್ತು. ಆ ಸಂದರ್ಭದಲ್ಲೇ ದೇವೇಗೌಡರು ನೀರಾವರಿಯ ಬಗ್ಗೆ ಅವರ ಒಂದು ಈ ಭಾಗದ ನಮ್ಮ ನಾಡಿನ ರೈತ ಬಂಧುಗಳ ಪರವಾಗಿ ಯಾವ ಯಾವ ಹಂತಗಳಲ್ಲಿ ಯಾವ ರೀತಿ ಹೋರಾಟ ಮಾಡಿದ್ದಾರೆ, ನಾನು ಅದ್ರ ಬಗ್ಗೆ ಹೆಚ್ಚಿಗೆ ಚರ್ಚೆ ಮಾಡ್ತಕ್ಕಂಥದ್ದು ನಮ್ಮ ತಂದೆಯವರು ಅಂತಕ್ಕಂಥ ಅಭಿಮಾನದಲ್ಲಿ ಮಾತನಾಡ್ತೀನಿ ಅಂತ ಕೆಲವರು ಹೇಳಬಹುದು. ಬಹುಶಃ ಈ ರಾಜ್ಯದಲ್ಲಿ ಅವರ ಸಂಪೂರ್ಣ ಜೀವನವನ್ನು ಕೇವಲ ಕಾವೇರಿ ನದಿಯ ನೀರಿಗಾಗಲ್ಲ, ಅಪ್ಪರ್ ಕೃಷ್ಣ ನೀರಿನ ವಿಷಯದಲ್ಲೂ ಯಾವ ರೀತಿಯ ಒಂದು ತೀರ್ಮಾನಗಳನ್ನು ಸನ್ಮಾನ್ಯ ದೇವೇಗೌಡರು ಮಾಡಿದ್ರು. ದೇವೇಗೌಡರು ಸಾವಿರದ ಒಂಬೈನೂರ ತೊಂಬತ್ತೈದು ಮುಖ್ಯಮಂತ್ರಿಗಳಾಗಿ ತೊಂಬತ್ನಾಲ್ಕರಲ್ಲಿ ಆ ಸಂದರ್ಭದಲ್ಲಿ ಐದು ವರ್ಷಗಳಲ್ಲಿ ಮೊದಲನೇ ಹಂತದಲ್ಲಿ ಬಚಾವತ್ ಕಮಿಷನ್ ಕೊಟ್ಟಂತ ನೀರನ್ನ ಸದ್ಬಳಕೆ ಮಾಡಿಕೊಳ್ಳದೆ ಹೋದರೆ ನಾವು ಪಕ್ಕದ ಆಂಧ್ರ ಪ್ರದೇಶಕ್ಕೆ ಕೊಡಬೇಕಾಗಿತ್ತು. ಅವತ್ತು ಅವರು ತೆಗೆದುಕೊಂಡಂತ ನಿರ್ಣಯ ಆ ಒಂದು ಜಲಾಶಯದ ನೀರನ್ನ ತಡೆ ಹಿಡಿತಕ್ಕಂಥದ್ದಕ್ಕೆ ನಮಗೆ ಎರಡ್ ಸಾವಿರದ ಇಸ್ವಿಯಲ್ಲಿ ಒಂದು ಡೆಡ್ ಲೈನ್ ಕೊಟ್ಟಿದೆ ಬಚಾವತ್ ಕಮಿಷನ್. ಅದರಲ್ಲಿ ಯಶಸ್ಸನ್ನ ಕಾಣಬೇಕಾದ್ರೆ ಆ ಭಾಗಕ್ಕೂ ಆ ಭಾಗದ ರೈತರಿಗೂ ದೇವೇಗೌಡರ ಕೊಡುಗೆ ದೊಡ್ಡ ಮಟ್ಟದಲ್ಲಿದೆ. ಬರೀ ಕಾವೇರಿ ನೀರಿನ ವಿಷಯದಲ್ಲಿ ದೇವೇಗೌಡರ ಹೋರಾಟದ ಬಗ್ಗೆ ಹೇಳೋದು. ಆದರೆ ನಾಡಿನ ರಾಜಕಾರಣಿಗಳು ದೇವೇಗೌಡರು ಈ ನಾಡಿನ ಒಂದು ರೈತ ಪರವಾದಂತಹ ನೀರನ್ನ ಬಳಕೆ ಮಾಡ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ತೆಗೆದುಕೊಂಡಂತಹ ಒಂದು ವೇಗವಾದ ತೀರ್ಮಾನಗಳಿಗೆ ಕೊಟ್ಟಂತ ಬಿರುದು ತುಂಡುಬುದ್ಧಿಯ ಒಂದು ಅವ್ಯವಹಾರ ಅಂತಕ್ಕಂಥದ್ದನ್ನು ತಂದು ದೇವೇಗೌಡರ ಹೆಸರನ್ನು ಕೆಡಿಸ್ಲಿಕ್ಕೆ ಹೊರಟರು. ಇದು ದೇವೇಗೌಡರಿಗೆ ಕೊಟ್ಟಂತ ಕೊಡುಗೆ ಈ ರಾಜ್ಯದಲ್ಲಿ ಇರ್ತಕ್ಕಂಥ ಹಲವಾರು ರಾಜಕಾರಣಿಗಳು. ನಾನು ಮೊನ್ನೆ ಲೋಕಸಭೆಯಲ್ಲಿ ಭಾಗವಹಿಸಿದಾಗ ತಮಿಳುನಾಡಿನ ಒಬ್ಬ ಲೋಕಸಭಾ ಸದಸ್ಯ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾನೆ, we are not beggars ಅಂತಾನೆ. ಬಹುಶಃ ಡಾಕ್ಟರ್ ಮಂಜುನಾಥ್ ಅವರು ಆ ಸಂದರ್ಭದಲ್ಲಿ ಇದ್ದರು ಅಂತಕ್ಕಂಥದ್ದು ನನಗೆ. ತಮಿಳುನಾಡಿನ ಒಬ್ಬ ಲೋಕಸಭಾ ಸದಸ್ಯ we are not beggars ಅಂತ ಹೇಳ್ತಾರೆ ಅಸೆಂಬ್ಲಿ ಪಾರ್ಲಿಮೆಂಟ್ ಒಳಗೆ. ಇದೇ ಸನ್ಮಾನ್ಯ ದೇವೇಗೌಡರು ತೊಂಬತ್ಮೂರನೇ ವರ್ಷದಲ್ಲಿ ವೀಲ್ ಚೇರ್ನಲ್ಲಿ ಹೋಗಿ ರಾಜ್ಯಸಭಾದಲ್ಲಿ ಕೈ ಜೋಡಿಸಿ ಬೇಡ್ತಾರೆ ಫೋಲ್ಡೆಡ್ ಹ್ಯಾಂಡಲ್ಲಿ, ನಮಗೆ ಕುಡಿಯೋ ನೀರು ಕೊಡಿ ಅಂತ. ಯಾವ ರೀತಿಯಲ್ಲಿ ಅವರು ಕಾವೇರಿ ನೀರಿನ ವಿಷಯದಲ್ಲಿ ಯಾವ ಎಂಬತ್ತೊಂಬತ್ತನೇ ಇಸ್ವಿ ನಿಮ್ಮ ಗಮನಕ್ಕೆ ತರ್ತೀನಿ ನಾನು. ಯಾಕೆಂದ್ರೆ ಐವತ್ತು ವರ್ಷ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಅಗ್ರಿಮೆಂಟ್ ಏನಿತ್ತು ನಮ್ಮ ಕೆ ಆರ್ ಎಸ್ ಅನ್ನ ಕಟ್ಟಬೇಕಾದ್ರೆ, ಆ ಅಗ್ರಿಮೆಂಟ್ನ ಅವಧಿ ಐವತ್ತು ವರ್ಷ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕಕ್ಕೆ ಅವಧಿ ಮುಕ್ತಾಯ ಆಗಿರ್ತದೆ. ಆ ಅಗ್ರಿಮೆಂಟ್ ಏನಾಗಿರ್ತದೆ, ಒಪ್ಪಂದಗಳು. ಆ ಒಂದು ಸಂದರ್ಭದಲ್ಲಿ ಕರ್ನಾಟಕ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಏಕೀಕರಣ ಆದಂಥದ್ದು ಐವತ್ತೆಂಟರಲ್ಲಿ, ಎಪ್ಪತ್ಮೂರರಲ್ಲಿ ಇದರ ಒಂದು ಕೊನೆ ಹಂತದಲ್ಲಿ ಇತ್ತು, ಈ ಅಗ್ರಿಮೆಂಟ್ ಮುಗಿದಿತ್ತು. ಎಂಬತ್ತೊಂಬತ್ತನೇ ಇಸ್ವಿ ಸನ್ಮಾನ್ಯ ದೇವೇಗೌಡರು ಎರಡು ಕಡೆ ಸೋಲಿಸಿದರು. ಎಂಬತ್ಮೂರರಿಂದ ಎಂಬತ್ತೆಂಟು ನೀರಾವರಿ ಸಚಿವರಾಗಿ ಹಲವಾರು ನಿರ್ಧಾರಗಳನ್ನು ಮಾಡಬೇಕಾದ್ರೆ ಅವತ್ತು ನೀರಾವರಿ ಮಂತ್ರಿಗಳಾಗಿ ರಾಜ್ಯ ಸರ್ಕಾರಕ್ಕೆ ಉತ್ತರ ಕರ್ನಾಟಕದ ನೀರಾವರಿ ಯೋಜನೆಗಳಿಗೆ ಇನ್ನೂರು ಕೋಟಿ, ದಕ್ಷಿಣ ಕರ್ನಾಟಕದ ಕಾವೇರಿ ನೀರಿನ ಬಳಕೆಗೆ ನೂರು ಕೋಟಿ, ಒಟ್ಟು ಮುನ್ನೂರು ಕೋಟಿ ಹಣವನ್ನು ಪ್ರತಿ ವರ್ಷ ಕೊಡಬೇಕು ಅಂತ ಹೇಳಿ ಒತ್ತಾಯವನ್ನು ಆಗಿನ ಸರ್ಕಾರದ ಮುಖ್ಯಮಂತ್ರಿಗಳ ಮೇಲೆ ಏನಾಗ್ತದೆ, ಅದು ಹೊರನೋಟಕ್ಕೆ ಒಂದು ಸಂಘರ್ಷದ ರೀತಿಯಲ್ಲಿ ಬಿಂಬಿಸ್ತದೆ. ಯಾವಾಗ ಅವತ್ತಿನ ಸರ್ಕಾರದ ಒಬ್ಬ ಮುಖ್ಯ ಕಾರ್ಯದರ್ಶಿ ರಾಜ್ಯ ಸರ್ಕಾರದ ಹಣವನ್ನ ಬೆಳೀತಕ್ಕಂಥ ಮರವನ್ನ ನಾವು ನೆಟ್ಟಿಲ್ಲ ಅಂತ ಬರೀತಾರೆ ನೋಟ್ನಲ್ಲಿ ಒಬ್ಬ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳು. ಅವತ್ತಿನ ಸಂಘರ್ಷದಲ್ಲಿ ನನಗೆ ಇವತ್ತು ಕೆಲಸವನ್ನು ಮಾಡಲಿಕ್ಕೆ, ಇವತ್ತು ನಮ್ಮ ರೈತರ ನೀರಿನ ಹಂಚಿಕೆಯಲ್ಲಿ ಕೆಲಸವನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಸಹಕಾರ ಇಲ್ಲದೆ ಇದ್ರೆ ನಾನು ಈ ಮಂತ್ರಿಗಿರಿಯಿಂದ ರಾಜೀನಾಮೆ ಕೊಡ್ತೀನಿ ಅಂತ ಹೊರಗೆ ಬಂದಂಥ ವ್ಯಕ್ತಿ. ಇದನ್ನ ನಿಮ್ಮ ಗಮನಕ್ಕೆ ನಾನು ತರ್ತೇನೆ, ಯಾಕೆ ಬಹಳ ಜನಕ್ಕೆ ಗೊತ್ತಿಲ್ಲ ಇದು. ಈ ರಾಜ್ಯದಲ್ಲಿ ಯಾವ ರೀತಿ ನಡೆದಿದೆ ಇತಿಹಾಸಗಳು ಅಂತ. ಈ ವಯಸ್ಸಿನಲ್ಲೂ ಸಹ ನನ್ನ ಹತ್ರ ಹಲವಾರು ಬಾರಿ ಹೇಳಿದ್ದಾರೆ, ಭಗವಂತ ಒಂದು ಅವಕಾಶ ಕೊಡ್ತಾನೆ, ನಾನು ಭೂಮಿಗೆ ಹೋಗೋದಕ್ಕಿಂತ ಮುಂಚೆ ನಿನ್ನಿಂದಲೇ ಇದಕ್ಕೆ ಒಂದು ಪರಿಹಾರ ಕಲ್ಪಿಸ್ತಕ್ಕಂಥ ಒಂದು ದಿನವನ್ನ ಭಗವಂತ ಕೊಡ್ತಾನೆ ಅಂತ ಒಂದು ಅಚಲವಾದ ನಂಬಿಕೆಯಿಂದ ನಾನಿದ್ದೇನೆ. ಈ ಭೂಮಿಗೆ ಹೋಗೋದಕ್ಕಿಂತ ಮುಂಚೆ ಅನ್ಯಾಯವನ್ನು ಸರಿಪಡಿಸಲೇಬೇಕು. ಇದನ್ನು ಹಲವಾರು ಬಾರಿ ನನ್ನ ಜೊತೆ ಚರ್ಚೆ ಮಾಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾನು ನಿಮ್ಮಲ್ಲಿ ಹೇಳ್ತಕ್ಕಂಥದ್ದು, ರಾಜಕಾರಣ ಒಂದು ಕಡೆ, ನಾನು ಮಾತಾಡಬೇಕು ಅಂದ್ರೆ ಬಹಳ ವಿಷಯಗಳನ್ನು ಮಾತಾಡ್ಬೋದು, ಆದರೆ ಈ ಸಭೆಯಲ್ಲೇ ನಾನು ಮಾತಾಡ್ತಕ್ಕಂಥದ್ದು ಅನಾವಶ್ಯಕ ಇದೆ. ಪಾಪ ಹೇಳಿದ್ರು ಕುಮಾರಸ್ವಾಮಿ ಲೋಕಸಭೆ ಚುನಾವಣೆಗೆ ನಿಂತು ಮಂಡ್ಯ ಜಿಲ್ಲೆಯ ಜನತೆ ಆಶೀರ್ವಾದ ಮಾಡಿದ್ರು. ನನ್ನ ಮೇಲೆ ಈಗಿನ ಸರ್ಕಾರದಲ್ಲಿ ನಾನು ಲೋಕಸಭೆಗೆ ಆಯ್ಕೆಯಾದರೆ ಐದೇ ನಿಮಿಷದಲ್ಲಿ ಮೇಕೆದಾಟಿಗೆ ಅನುಮತಿ ಕೊಡಿಸ್ತೇನೆ ಅಂತ ಹೇಳಿದ್ದಾರೆ. ಪ್ರಧಾನಮಂತ್ರಿಗಳಿಗೆ ಹೇಳಿ ಅನುಮತಿ ಕೊಡಿಸಲಿ ಅಂತಕ್ಕಂಥದ್ದನ್ನ ನಮ್ಮ ಕಾಂಗ್ರೆಸ್ನ ಸ್ನೇಹಿತರುಗಳು ಹಲವಾರು ಬಾರಿ ಒಂದು ವರ್ಷದಲ್ಲಿ ಮಾತನಾಡಿದ್ದಾರೆ. ನಾನು ಅವ್ರಿಗೆ ಹೇಳಿದ್ದೇನೆ, ನಿಮ್ಮ ಪಕ್ಕದ ತಮಿಳುನಾಡಿನಲ್ಲಿ ನಿಮ್ಮ ಒಡಂಬಡಿಕೆಯನ್ನು ಮಾಡ್ಕೊಂಡಿದ್ದೀರಿ ರಾಜಕೀಯವಾಗಿ, ತಮಿಳುನಾಡು ಸರ್ಕಾರವನ್ನೇ ಒಪ್ಪಿಸಿ ನಾವು ಪ್ರಧಾನಮಂತ್ರಿಗಳನ್ನು ಒಪ್ಪಿಸಿ ಮೇಕೆದಾಟಿಗೆ ಅನುಮತಿ ಕೊಡಿಸ್ತೇವೆ ಅಂತಕ್ಕಂಥದ್ದನ್ನ ನಾನು ಸ್ಪಷ್ಟಪಡಿಸಿದ್ದೇನೆ. ಇವತ್ತು ಹೇಳಿದ್ದಾರೆ ನಮ್ಮ ನೀರಾವರಿ ಸಚಿವರು, ಡಿ ಎಂ ಕೆ ಮತ್ತು ನಮ್ಮ ನಡುವೆ ಇರತಕ್ಕಂಥದ್ದು ಕೇವಲ ರಾಜಕೀಯದ ಒಪ್ಪಂದ, ರಾಜಕೀಯ ತೀರ್ಮಾನಗಳಿಗೆ ಅಷ್ಟೇ ಸೀಮಿತ. ಮೇಕೆದಾಟಿನ ವಿಷಯದಲ್ಲಿ ನಾವು ತಮಿಳುನಾಡಿನ ಜೊತೆ ಮಾತನಾಡಲಿಕ್ಕೆ ಸಾಧ್ಯ ಇಲ್ಲ, ಅವ್ರು ಒಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಇವತ್ತಿನ ನೀರಾವರಿ ಸಚಿವರು ಹೇಳಿಕೆ ಕೊಟ್ಟಿದ್ದಾರೆ, ಬೆಳಗ್ಗೆ ಪತ್ರಿಕೆಯಲ್ಲಿ ನೋಡಿದೆ. ಇದು ಈ ಸರ್ಕಾರದ ಡಬಲ್ ಸ್ಟ್ಯಾಂಡರ್ಡ್ ಆಗಿದೆ ಅಂತ. ಹೋಗಲಿ, ಪತ್ರಿಕೆಗಳ ಚರ್ಚೆ ಮಾಡ್ತಾರೆ. ಈ ಕ್ಷಣದ ಒಂದು ವರ್ಷ ಆಯಿತು ಹೆಚ್ಚು ಕಡಿಮೆ, ಮುಂದಿನ ತಿಂಗಳಲ್ಲಿ ನಮ್ಮ ರಾಜ್ಯಕ್ಕಿಂತ ಆಗಬೇಕು ಅಂತೇಳಿ ಒಬ್ಬ ಮಂತ್ರಿ ನನ್ನ ಜೊತೆ ಚರ್ಚೆ ಮಾಡಲಿಲ್ಲ. ಇಲ್ಲ ಕರ್ನಾಟಕಕ್ಕೆ ಬರ್ತಾನೆ ಅಂದ್ರೆ ಇಲ್ಲಿ ಯಾಕೆ ಬರ್ತಾನೆ ಅಂತಾರೆ, ಮಂಡ್ಯಕ್ಕೆ ಬರ್ತಾನೆ ಅಂದ್ರೆ ಮಂಡ್ಯಕ್ಕೆ ಯಾಕೆ ಬರಬೇಕು ಅಂತಾರೆ. ಇಂಥ ಒಂದು ವಾತಾವರಣ ನಮ್ಮ ರಾಜ್ಯದಲ್ಲಿ, ಪಕ್ಕದ ತಮಿಳುನಾಡಿನಲ್ಲಿ ಅಲ್ಲಿಯ ರೈತರ ಒಂದು ನೀರನ್ನು ಬಳಕೆ ಮಾಡಲಿಕ್ಕೆ ಎಲ್ಲ ಪಕ್ಷಗಳು ಒಂದಾಗಿ ಹೋರಾಟ ಮಾಡ್ತಾರೆ. ನಮ್ಮಲ್ಲಿ ಈ ಪರಿಸ್ಥಿತಿಗಳು, ಇದರಲ್ಲಿ ಹಲವಾರು ರೀತಿಯ ವಿಷಯಗಳಿದ್ದಾವೆ. ಒಂದು ವರ್ಷದ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಯಾಗಿ ಕೆಲಸವನ್ನೇ ನಿರ್ವಹಣೆ ಮಾಡಿದ್ದೇನೆ, ಅಲ್ಲೂ ಸಹ ಒಂದು ಅನುಭವಗಳಾಗಿದೆ ನನಗೆ. ಆದರೆ ಕೆಲವು ವಿಷಯಗಳನ್ನು ಸಾರ್ವಜನಿಕವಾಗಿ ಮಾತನಾಡೋದು ಕಷ್ಟ. ಇವತ್ತು ನೋಡಿ, ಪಕ್ಕದ ಆಂಧ್ರ ಪ್ರದೇಶ ಇವತ್ತಿನ ಒಂದು ರಾಜಕೀಯದ ವ್ಯವಸ್ಥೆಯಲ್ಲಿ ಅಲ್ಲಿಯ ಜನತೆ ತೆಗೆದುಕೊಂಡಂತ ನಿರ್ಧಾರ, ಇವತ್ತು ಆಂಧ್ರ ಪ್ರದೇಶಕ್ಕೆ ಏನು ಅವರು ಬೇಡಿಕೆ ಇಟ್ಟರು, ಇವತ್ತು ಕೇಂದ್ರ ಸರ್ಕಾರ ಮೊದಲನೇ ಆದ್ಯತೆಯನ್ನು ಕೊಟ್ಟು ಇವತ್ತು ಒಪ್ಪಿಗೆ ಕೊಡ್ತಕ್ಕಂಥ ರಾಜಕೀಯ ಶಕ್ತಿಯನ್ನ ಆ ನಾಡಿನ ಜನತೆ ಆ ಒಂದು ರಾಜ್ಯದಲ್ಲಿ ಕೊಟ್ಟಿದ್ದಾರೆ. ನಮ್ಮ ರಾಜ್ಯದಲ್ಲಿ ಆ ಪರಿಸ್ಥಿತಿ ಇಲ್ಲ. ಇಲ್ಲಿ ಜಾತಿಯ ರಾಜಕಾರಣ, ಜಾತಿಯ ಸಣ್ಣ ರಾಜಕಾರಣ. ಅದರಿಂದ ಇವತ್ತು ನಮ್ಮ ರಾಜ್ಯ ಯಾವ ಪರಿಸ್ಥಿತಿಗೆ ಹೋಗ್ತಾ ಇದ್ದೇವೆ, ಬಹುಶಃ ದೇಶದಲ್ಲೇ ಹಲವಾರು ರೀತಿಯ ಸಂಪನ್ಮೂಲದ ಸಂಗ್ರಹದಲ್ಲಿ ದೇಶದಲ್ಲೇ ಮೊದಲನೇ ಸ್ಥಾನದಲ್ಲಿ ಇರಬೇಕಾದಂತಹ ರಾಜ್ಯ ಇದೆ. ಇವತ್ತು ಬಹಳ ಜನ ಚರ್ಚೆ ಮಾಡ್ತಾರೆ, ಕಾಂಗ್ರೆಸ್ ನಾಯಕರೇ ಮೊನ್ನೆ ಚರ್ಚೆ ಮಾಡಿದ್ ನೋಡಿದೆ, ಬೆಂಗಳೂರು ನಗರದಲ್ಲಿರ್ತಕ್ಕಂಥ ತಲೆವಾರು ಆದಾಯ ಇಲ್ಲಿಯ ನಿವಾಸಿಗಳದು ಏಳುವರೆ ಲಕ್ಷ ಅಂತ ಹೇಳ್ತಾರೆ. ಒಬ್ಬೊಬ್ಬ ವ್ಯಕ್ತಿಯ ತಲೆವಾರು ಆದಾಯ.
ಕಲಬುರಗಿ, ಬೀದರ್ ಆ ಭಾಗದಲ್ಲಿ ಎರಡು ಸಾವಿರ ಮೂರು ಸಾವಿರ ತಲೆ ತಲೆ ಆದಾಯ ಅಂತ ಹೇಳ್ತಾರೆ, ತಲೆವಾರ ಆದಾಯ. ಇಲ್ಲಿ ಏಳುವರೆ ಸ ಏಳುವರೆ ಲಕ್ಷ ಏನು ತೋರಿಸ್ತಾರೆ. ಈ ಏಳುವರೆ ಲಕ್ಷ ಬೆಂಗಳೂರು ನಗರದಲ್ಲಿರ್ತಕ್ಕಂಥ ಒಂದು ಕೋಟಿ ಮೂವತ್ತು ಲಕ್ಷ ಜನಸಂಖ್ಯೆ ಏನಿದೆ, ಪ್ರತಿಯೊಬ್ಬ ವ್ಯಕ್ತಿಗಳ ತಲಾದಾಯ ಏಳುವರೆ ಲಕ್ಷ ಇದೆಯಾ? ಈ ಬೆಂಗಳೂರು ನಗರದ ಅಭಿವೃದ್ಧಿಗೆ ದೊಡ್ಡ ಮಟ್ಟದ ತ್ಯಾಗವನ್ನ ಮನೆ ಮಠಗಳನ್ನು ಹಾಳು ಮಾಡ್ಕೊಂಡಿದ್ರೆ ಇವತ್ತು ಬಹುಶಃ ಒಕ್ಕಲಿಗ ಸಮಾಜ ಮೊದಲನೇ ಸ್ಥಾನದಲ್ಲಿ ಈ ರಾಜ್ಯ ಇವತ್ತು ಇಂಥ ಒಂದು ಆರ್ಥಿಕವಾಗಿ ಸದೃಢವಾಗಲಿಕ್ಕೆ ಈ ಸಮಾಜದ ಕೊಡುಗೆ ಇದೆ. ಅದನ್ನು ಯಾರು ನೆನೆಸ್ಕೊಳ್ಳಲ್ಲ. ಇವತ್ತು ಬೆಂಗಳೂರು ನಗರದಲ್ಲಿ ವಾಸ ಮಾಡತಕ್ಕಂಥ ತಲೆವಾರ ಆದಾಯ ಏಳುವರೆ ಲಕ್ಷ ಏನು ಹೇಳ್ತಾ ಇದ್ದಾರೆ, ಪ್ರತಿ ಕುಟುಂಬದವ್ರ ತಲೆ ಆದಾಯ ಇದೆಯಾ ಅದು? ನಮ್ಮ ಜನತೆ ಇವತ್ತು ಜಮೀನುಗಳನ್ನ ಬೆಂಗಳೂರಿನ ಅಭಿವೃದ್ಧಿಗೆ, ರಾಜ್ಯದ ಅಭಿವೃದ್ಧಿಗೆ ಅವರ ಪಿತ್ರಾರ್ಜಿತವಾಗಿ ಬಂದಿರತಕ್ಕಂಥ ಪೂರ್ವಜರು ಸಂಪಾದನೆ ಮಾಡಿದಂಥ ಕೆಂಪೇಗೌಡರ ಹೆಸರನ್ನ ಬಹಳ ಅದ್ಭುತವಾಗಿ ಚರ್ಚೆ ಮಾಡ್ತೀವಿ. ಕೆಂಪೇಗೌಡರು ನಾಡು ಕಟ್ಟಂತ ಕೆಂಪೇಗೌಡರು ಅಂತೇಳಿ. ಆದರೆ ನಮ್ಮ ಪರಿಸ್ಥಿತಿ ಎಲ್ಲಿದ್ದೇವೆ ಇವತ್ತು? ಈ ನಾಡಿನ ಅಭಿವೃದ್ಧಿಗೋಸ್ಕರವಾಗಿ ನಮ್ಮ ಒಂದು ಸಮಾಜದ ಜನ ದೊಡ್ಡ ಮಟ್ಟದಲ್ಲಿ ಭೂಮಿ ಕಳ್ಕೊಂಡ್ರು. ಇವತ್ತು ಆ ಭೂಮಿ ಕಳ್ಕೊಂಡಿರ್ತಕ್ಕಂಥ ನಮ್ಮ ಸಮಾಜದ ಹಲವಾರು ಕುಟುಂಬದ ಬಂಧುಗಳು ಯಾವುದೋ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ತಾರೆ, ಯಾವುದೋ ಒಂದು ಕಾರ್ಖಾನೆ ಮುಂದೆ ಗೇಟ್ ಕೀಪರ್ ಕೆಲಸ ಮಾಡ್ತಾ ಇದ್ದಾರೆ. ಇವ್ರದ್ದು ಆದಾಯ ಏಳುವರೆ ಲಕ್ಷ ಪ್ರತಿ ತಲೆವಾರು ಇದೆಯಾ? ಪಾಪ ಹೇಳ್ತಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ತಪ್ಪು ತಿಳ್ಕೊಂಡ್ಬಿಟ್ಟಿದ್ದಾರೆ, ಹೆಸರು ಹೇಳದೆ ಅಂತೇಳಿ. ಮೊನ್ನೆ ಕಲಬುರಗಿನಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೇಳ್ತಾರೆ, ಐದು ಸಾವಿರ ಕೋಟಿ ನೀವು ಪ್ರತಿ ವರ್ಷ ಕಲ್ಯಾಣ ಕರ್ನಾಟಕಕ್ಕೆ ಘೋಷಣೆ ಮಾಡಿದ್ದೀರಿ ಸರ್ಕಾರದಲ್ಲಿ. ಆ ಐದೂವರೆ ಸಾವಿರ ಕೋಟಿ ಬೆಂಗಳೂರಿನಿಂದ ಹೊರಟು ದಾವಣಗೆರೆಗೆ ಬರೋದ್ರೊಳಗೆ ಆ ದುಡ್ಡು ಕಲಬುರಗಿಗೆ ಬರೋದೇ ನಾವು ನೋಡಲ್ಲ ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ, ಒಬ್ಬ ಅರವತ್ತು ವರ್ಷದ ರಾಜಕಾರಣದ ಅನುಭವಿ ರಾಜಕಾರಣಿ, ಆ ಭಾಗವನ್ನ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷ ಸರ್ಕಾರದ ಅಧಿಕಾರಿಯಾಗಿ ರೆಪ್ರೆಸೆಂಟ್ ಮಾಡಿರ್ತಕ್ಕಂಥವ್ರು. ಇವತ್ತು ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳಿದ್ದಾಗ ನಂಜುಂಡಪ್ಪ ಅವರ ಒಂದು ಕಮಿಟಿಯನ್ನು ಮಾಡಿ ಒಂದು ವರದಿಯನ್ನೇನು ಪಡೆದರು. ಇವತ್ತು ಈ ನಾಡಿನಲ್ಲಿ ಇರ್ತಕ್ಕಂಥ ಹಿಂದುಳಿದಂಥ ತಾಲೂಕುಗಳಿಗೆ ಹೆಚ್ಚಿನ ನೆರವನ್ನ ಆದ್ಯತೆಯನ್ನು ಕೊಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿ ಬಹುಶಃ ಇಲ್ಲಿವರೆಗೆ ಮೂವತ್ತೈದು ಸಾವಿರ ಕೋಟಿ ಮೇಲೆ ಖರ್ಚು ಮಾಡಿದ್ದೇವೆ ಕಲ್ಯಾಣ ಕರ್ನಾಟಕಕ್ಕೆ. ಆ ದುಡ್ಡು ನಿಜಕ್ಕೂ ಪ್ರಾಮಾಣಿಕವಾಗಿ ಆ ಬಡತನವನ್ನು ಹೋಗಲಾಡಿಸ್ಲಿಕ್ಕೆ, ರೈತರ ಬದುಕನ್ನು ಸರಿಪಡಿಸಲಿಕ್ಕೆ ಈ ರಾಜಕಾರಣಿಗಳು ಎಷ್ಟು ಮಟ್ಟಿಗೆ ಪ್ರಾಮಾಣಿಕವಾಗಿ ಕೆಲಸ ನಿರ್ವಹಣೆ ಮಾಡಿದ್ದಾರೆ.
ದಯವಿಟ್ಟು ಯೋಚನೆ ಮಾಡಬೇಕು. ಇಲ್ಲಿ ತಲೆವಾರ ಆದಾಯ ಹೇಳ್ತಾರಲ್ಲ, ದೊಡ್ಡ ದೊಡ್ಡ ಕಾರ್ಖಾನೆ ಕಟ್ಟಿರ್ತಕ್ಕಂಥವ್ರು ಅವರು ಆ ಕಂಪ್ನಿಗಳಲ್ಲಿ ಅವ್ರ ಸಂಬಳ ಎಷ್ಟು? ಐವತ್ತು ಕೋಟಿ, ನೂರು ಕೋಟಿ, ನೂರೈವತ್ತು ಕೋಟಿ ಕೆಲವು ಕಂಪ್ನಿಗಳಲ್ಲಿ ಸಂಬಳ ತಗೋತಾರೆ. ಆ ಸಂಬಳವನ್ನು ಸೇರಿಸ್ಕೊಂಡು ನಮ್ಮ ಇಲ್ಲಿ ಗೇಟ್ ಕೀಪರ್ಗಳು ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕೋದು ಕೆಲಸ ಮಾಡೋರಿಗೆ ಅವ್ರ ದುಡ್ಡನ್ನ ಇವತ್ತು ಈಕ್ವಲ್ ಆಗಿ ಇವ್ರಿಗೆ ಏಳುವರೆ ಲಕ್ಷ ಬರುತ್ತೆ ಅಂತ ನೀವು ಲೆಕ್ಕಾಚಾರ ಮಾಡಿದ್ರೆ ಆ ಬಡ ಜನರ ಬದುಕನ್ನು ನಾವು ಎಲ್ಲಿಡ್ತಾ ಇದ್ದೇವೆ. ಇವತ್ತು ಬೆಂಗಳೂರು ನಗರಕ್ಕೆ ಬಹುಶಃ ಮುಂದಿನ ಹದಿನೈದು ಇಪ್ಪತ್ತು ವರ್ಷದಲ್ಲಿ ಕೆ ಆರ್ ಎಸ್ನ ಡ್ಯಾಮ್ನಲ್ಲಿ ಶೇಖರಣೆ ಮಾಡ್ತಕ್ಕಂಥ ನೀರೇನಿದೆ, ಕಾವೇರಿ ನೀರು, ನಮ್ಮ ರೈತರಿಗೆ ನೀರು ಕೊಡ್ಲಿಕ್ಕೆ ಆಗಲ್ಲ. ಸಂಪೂರ್ಣ ಕೆ ಆರ್ ಎಸ್ನ ಜಲಾಶಯದಲ್ಲಿ ತುಂಬತಕ್ಕಂಥ ನೀರು ಬೆಂಗಳೂರು ನಗರದ ನಾಗರಿಕರಿಗೆ ಕುಡಿಲಿಕ್ಕೆ ಕೊಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಆಗ ಎಲ್ಲಿ ಹೋಗ್ತೀವಿ ನಾವು? ಇದನ್ನೇ ದೇವೇಗೌಡರು ಸತತವಾಗಿ ಲೋಕಸಭೆಯಲ್ಲಿ ಯಾವ್ಯಾವ ರೀತಿಯಲ್ಲಿ ನಮ್ಗಾಗಿರ್ತಕ್ಕಂಥ ಅನ್ಯಾಯ ಸರಿಪಡಿಸಬೇಕು ಅಂತ ನಿರಂತರ ಹೋರಾಟ ಮಾಡಿದ್ದಾರೆ. ಬಹುಶಃ ಅವ್ರ ಆರೋಗ್ಯ ಚೆನ್ನಾಗಿದ್ರೆ ಬರ್ತಿದ್ರು ಇಲ್ಲಿ. ಇವತ್ತು ಅವ್ರು ಬರ್ತಕ್ಕಂಥ ಪರಿಸ್ಥಿತಿಲಿ ಇರಲಿಲ್ಲ. ನನಗೆ ಫೋನ್ ಮಾಡೋದು, ಒಂದು ಹತ್ತು ನಿಮಿಷ ನೀನು ಹೋಗ್ಬಾ, ಸ್ವಾಮೀಜಿಯವರು ಇವತ್ತು ಇವತ್ತೇನೋ ಅವ್ರ ನೇತೃತ್ವದಲ್ಲಿ ನಡೀತಾ ಇದೆ, ಆ ಸಭೆಯಲ್ಲಿ ಭಾಗವಹಿಸಿ ಇವತ್ತು ಚರ್ಚೆ ಮಾಡಬಾ ಅಂತಕ್ಕಂಥ ನನಗೆ ಬೆಳಗ್ಗೆ ಸೂಚನೆ ಕೊಟ್ಟರು. ಸ್ವಾಮೀಜಿಯವರು ಫೋನ್ ಮಾಡೋದು ಹತ್ತು ನಿಮಿಷ ನಾನು ಬಂದು ಹೋಗೋದು. ಅದರ ಹಿನ್ನೆಲೆಯಲ್ಲಿ ಬಂದಿದ್ದೇನೆ. ಬೆಂಗಳೂರ ನಾಗರಿಕರು ಇವತ್ತು ಈ ಕಾವೇರಿ ನೀರಿನ ವಿಷಯದಲ್ಲಿ ನಮಗೇನು ಸಂಬಂಧ? ಯಾಕೆಂದರೆ ನಾನು ಕರ್ನಾಟಕದಲ್ಲಿ ಈ ಬೆಂಗಳೂರು ನಗರ ಕಟ್ಟಿರ್ತಕ್ಕಂಥ ಕೆಂಪೇಗೌಡರನ್ನ ನಾವೇನು ನನಗಂತೆ ವರ್ಷಕ್ಕೊಂದು ಬಾರಿ ಇವತ್ತು ಈ ನಗರದಲ್ಲಿ ವಾಸ ಮಾಡ್ತಿರೋರು ಹೆಚ್ಚಿನ ಸಂಖ್ಯೆಯಲ್ಲಿ ಕೆಂಪೇಗೌಡರ ವಂಶಸ್ಥರಲ್ಲ. ಅವರು ಕಟ್ಟಂತ ಈ ಬೆಂಗಳೂರು ನಗರದಲ್ಲಿ ದೇಶದ ಹಲವಾರು ಮೂಲೆಗಳಿಂದ ಬಂದು ಆ ಕುಟುಂಬಗಳ ಬದುಕನ್ನ ಇವತ್ತು ಆರ್ಥಿಕವಾಗಿ ತುಂಬಿಕೊಳ್ತಕ್ಕಂಥದ್ರಲ್ಲಿ ಆ ಕೆಂಪೇಗೌಡರು ಕೊಟ್ಟಂತ ಕೊಡುಗೆ ಏನಿದೆ, ಅವರ ಪ್ರತಿ ಅದರ ಪ್ರತಿಫಲ ಇವತ್ತು ಅವರು ಇಲ್ಲಿ ಆ ಕುಟುಂಬಗಳು ಸುಸ್ಥಿರವಾಗಿ ಬೆಳೀತಾ ಇದ್ದಾರೆ. ನಮ್ಮ ಜನ ಬಡತನದಲ್ಲಿ ಇನ್ನೂ ಕುಸಿತಾ ಇದ್ದೇವೆ. ಇದು ಇರ್ತಕ್ಕಂಥ ವಾಸ್ತವಾಂಶ. ಅದರಿಂದ ಇವತ್ತು ಈ ಒಂದು ವಿಚಾರ ಸಂಕಿರಣ ಏನ್ ಮಾಡ್ತಾ ಇದ್ದೀರಿ, ಇವತ್ತು ಈ ವಿಚಾರ ಸಂಕಿರಣದಲ್ಲಿ ಬಹುಶಃ ಇನ್ನೂ ದೊಡ್ಡ ಮಟ್ಟದಲ್ಲಿ ಈ ಭಾಗದ ನಾಗರಿಕರು ಸೇರಬೇಕಾಗಿದೆ. ನೋವಾಗ್ತದೆ ಎಲ್ಲ ನೋಡಿದಾಗ. ಪಕ್ಕದ ರಾಜ್ಯಗಳಲ್ಲಿ ಇರ್ತಕ್ಕಂಥ ಒಂದು ಒಗ್ಗಟ್ಟು ನಮ್ಮಲ್ಲಿ ಇಲ್ಲ. ಇವತ್ತು ಅವರು ಯಾವ ರೀತಿ ಕೇಂದ್ರ ಸರ್ಕಾರದಿಂದ ಹಲವಾರು ರೀತಿಯ ಸೌಲಭ್ಯಗಳನ್ನು ಪಡೀತಾ ಇದ್ದಾರೆ, ನಮ್ಮ ರಾಜ್ಯದ ಪರಿಸ್ಥಿತಿ ಏನಿದೆ, ಇದೆಲ್ಲವನ್ನ ನಾನು ಸಾರ್ವಜನಿಕವಾಗಿ ಚರ್ಚೆ ಮಾಡ್ತಕ್ಕಂಥ ಸಾಧ್ಯ ಇಲ್ಲ. ಎಲ್ಲಿಯವರೆಗೆ ನಮ್ಮ ನಾಡಿನ ಜನತೆ ನಮ್ಮ ಬದುಕನ್ನ ನಾವು ಯಾವ ರೀತಿ ಕಟ್ಟಬೇಕಾಗುತ್ತೆ ಅಂತಕ್ಕಂಥ ಒಂದು ದೊಡ್ಡ ಮಟ್ಟದ ಹೃದಯ ವೈಶಾಲ್ಯತೆ, ಈ ಒಂದು ಜಾತಿಯ ವ್ಯವಸ್ಥೆ ಇವತ್ತು ನಿರ್ಮೂಲ ಮಾಡಬೇಕು ಅಂತಾರೆ. ಆ ಜಾತಿಯ ವ್ಯವಸ್ಥೆ ನಿರ್ಮೂಲ ಮಾಡಬೇಕು ಅಂತ ಹೇಳ್ತಕ್ಕಂಥ ವ್ಯಕ್ತಿಗಳೇ ಇವತ್ತು ಜಾತಿಯ ಒಂದು ಪ್ರಚೋದನೆಗಳನ್ನ ಮಾಡ್ತಕ್ಕಂಥಲ್ಲಿ ಇವತ್ತಿನ ಆಡಳಿತವನ್ನು ಮಾಡ್ತಾ ಇರ್ತಕ್ಕಂಥವ್ರು ಕಾಣ್ತಾ ಇದ್ದೀವಿ. ಆದ್ರೆ ಅವ್ರು ಹೇಳ್ತಕ್ಕಂಥದ್ದು ಜಾತಿ ವ್ಯವಸ್ಥೆ ಸಂಪೂರ್ಣ ತೊಲಗಬೇಕು ಅಂತ. ಪ್ರತಿದಿನ ನಡೀತಾ ಇರೋದು ಈಗಿನ ವಾತಾವರಣದಲ್ಲಿ ಈ ಜಾತಿ ವ್ಯವಸ್ಥೆಗೆ ಇವತ್ತು ಹೆಚ್ಚಿನ ಪ್ರಾಮುಖ್ಯತೆ ಕೊಟ್ಕೊಂಡಿದ್ದಾರೆ. ಇದೆಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸಿ ಕಾವೇರಿ ನೀರಿನ ವಿಷಯದಲ್ಲಿ ಈಗಾಗಲೇ ನಾವು ಬಹಳ ಹಿಂದೆ ಹೋಗಿದ್ದೇವೆ, ಬಹಳ ಹಿಂದೆ ಹೋಗಿದ್ದೇವೆ. ಇದನ್ನು ಸರಿಪಡಿಸಬೇಕಾದ್ರೆ ಪಾಪ ನಮ್ಮ ಈಗ ನಮ್ಮ ಉಪಮುಖ್ಯಮಂತ್ರಿ ಹೇಳೋದಲ್ಲ, ಬೆಂಗಳೂರು ನಗರ ಸರಿಪಡಿಸ್ಲಿಕ್ಕೆ ನಮ್ಮ ಕೈಲಾಗಲ್ಲ, ಆ ದೇವರೇ ಬರಬೇಕು ಅಂತ ಹೇಳಿ. ಅದೇ ರೀತಿ ಕಾವೇರಿ ನೀರಿನ ಕನ್ನಡ ನಾಡಿನ ನಮ್ಮ ಕಡೆ ಕರ್ನಾಟಕದ ರೈತ ಬಂಧುಗಳು ಬದುಕಲಿಕ್ಕೆ ನಮ್ಮ ಕೈಲಿ ಸಾಧ್ಯ ಇಲ್ಲ, ಭಗವಂತನೇ ಬರಬೇಕು ಅನ್ನೋಂತಕ್ಕಂಥದ್ದನ್ನ ಈ ಸಭೆ ನೋವಿನಿಂದ ಹೇಳಬೇಕಾಗಿದೆ. ಅದರಿಂದ ಇವತ್ತು ಈ ಕಾರ್ಯಕ್ರಮ ಸಾಯಂಕಾಲದವರೆಗೇನು ತಾವೆಲ್ಲರೂ ಸೇರಿ ಮಾಡ್ತಾ ಇದ್ದೀರಿ, ಒಂದು ಉತ್ತಮವಾದ ರೀತಿಯಲ್ಲಿ ನಮ್ಮ ರಾಜ್ಯದ ಮೇಲೆ ಆಗ್ತಾ ಇರತಕ್ಕಂಥ ಈ ದಬ್ಬಾಳಿಕೆ ಯಾವ ಪರಿಸ್ಥಿತಿಯಲ್ಲಿ ಇದ್ದೇವೆ ಯೋಚನೆ ಮಾಡಿ. ಇವತ್ತು ಕಬಿನಿ ಜಲಾಶಯ ಕೇಂದ್ರ ಸರ್ಕಾರ ದುಡ್ಡು ಕೊಡಲಿಲ್ಲ, ಹಾರಂಗಿ ಜಲಾಶಯ ಕಟ್ಟಲಿಕ್ಕೆ ಕೇಂದ್ರ ಸರ್ಕಾರ ದುಡ್ಡು ಕೊಡಲಿಲ್ಲ, ಹೇಮಾವತಿ ಜಲಾಶಯ ಕಟ್ಟಲಿಕ್ಕೆ ಕೇಂದ್ರ ಸರ್ಕಾರ ದುಡ್ಡು ಕೊಡಲಿಲ್ಲ, ವಿರೋಧ ಮಾಡಿದ್ರು. ನಾನ್ ಪ್ಲಾನಿಂಗ್ನಲ್ಲಿ ಹಣ ಶೇಖರಣೆ ಮಾಡಿ ನಮ್ಮ ನಾಡಿನ ಜನತೆಯ ತೆರಿಗೆ ಹಣ ಈ ಎಲ್ಲ ಜಲಾಶಯಗಳನ್ನು ಕಟ್ಟಲಿಕ್ಕೆ ನಮ್ಮ ಹಣವನ್ನು ಬಳಕೆ ಮಾಡಿ ಜಲಾಶಯದಲ್ಲಿ ನೀರು ನಿಲ್ಲಿಸಿ ಆ ನೀರನ್ನು ನಮ್ಮ ದುಡ್ಡಿನಲ್ಲಿ ಕಟ್ಟಿರ್ತಕ್ಕಂಥ ಜಲಾಶಯನನ್ನ ಈ ನಾಡಿನ ರೈತ ಬಂಧುಗಳು ಖಜಾನೆ ತುಂಬಿಸಿರ್ತಕ್ಕಂಥ ಆ ಹಣದಿಂದ ಕಟ್ಟಿರ್ತಕ್ಕಂಥ ಜಲಾಶಯ ಕನ್ನಡಿಗರಿಗಿಂತ ಹೆಚ್ಚಾಗಿ ತಮಿಳುನಾಡಿಗೆ ನೀರು ಬಿಡೋದಕ್ಕೆ ನಾವು ನೀರು ಗಂಟೆ ಕೆಲಸ ಮಾಡತಕ್ಕಂಥ ಒಂದು ವಾತಾವರಣ ಈ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಇದಕ್ಕೆ ಒಗ್ಗಟ್ಟಿನಿಂದ ಯಾವ ರೀತಿ ನಮ್ಮ ಹೋರಾಟ ಇರಬೇಕು. ಏಕೆಂದರೆ ನಾವೆಲ್ಲ ಭಾರತದ ಒಕ್ಕೂಟದ ವ್ಯವಸ್ಥೆಯಲ್ಲಿದ್ದೇವೆ. ಕಾನೂನು ಮೀರಿ ನಾವು ಕೈಗೆತ್ತಿಕೊಳ್ಳಿಕ್ಕಾಗೋದಿಲ್ಲ. ಒಂದು ಕಡೆ ಕಾನೂನು ಹೋರಾಟ, ಇನ್ನೊಂದು ಕಡೆ ರಾಜಕೀಯ ತೀರ್ಮಾನಗಳು. ಇದನ್ನ ಸರಿಯಾದ ರೀತಿಯಲ್ಲಿ ನಾವು ಕಾರ್ಯರೂಪಕ್ಕೆ ತರದೇ ಇದ್ದರೆ ನಮ್ಮ ಹೋರಾಟ ಸಂಪೂರ್ಣ ವ್ಯರ್ಥ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಬಹಳ ನೋವಿನಿಂದ ಹೇಳ್ತಾ ಇದ್ದೇನೆ. ಆದರೆ ಒಂದು ನಮ್ಗಾದಂಥ ಇಂಥ ಒಂದು ದೊಡ್ಡ ಮಟ್ಟದ ಪೆಟ್ಟೇನಿದೆ ನಮ್ಮ ರೈತ ಬಂಧುಗಳಿಗೆ ಇವತ್ತು ಸರಿಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲರಲ್ಲೂ ಒಂದು ಒಳ್ಳೆಯ ಭಾವನೆ ಮೂಡಿ ಒಂದು ಒಗ್ಗಟ್ಟಿನ ಒಗ್ಗಟ್ಟಿನ ಧ್ವನಿಯಾಗಿ ಕೆಲಸ ಮಾಡಲಿ ಅಂತಕ್ಕಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಈ ವಿಚಾರ ಸಂಕಿರಣ ಆ ಒಂದು ಅರ್ಥಪೂರ್ಣವಾದಂಥ ರೀತಿಯಲ್ಲಿ ಹೊರಹೊಮ್ಮಲಿ ಅಂತಕ್ಕಂಥ ಒಂದು ಶುಭಾಶಯದೊಂದಿಗೆ ನಿಮ್ಮೆಲ್ಲರಿಗೆ ಒಂದ್ಸಿನ ಎರಡು ಮಾತು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.